ಅವ್ರನ್ನ ಕಳಿಸ್ತೀನಿ, ಅವ್ರ ಹಂಗೆ ಜಾಯ್ನ್ ಆಗಿ.
ಫುಲ್ ಬಂದಿಲ್ಲ ಅರ್ಧ.
ಏ ಬಾ ಮಗ. ಆರಾಮ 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 ಆರಾಮ. ನೀವು ಸ್ವಲ್ಪ ಬರ್ರಿ, ನೀವು ಇವಾಗ
ನೀವು ಆ ಕಡೆ.
ಇರು ಇರು ಇರು, 5 ನಿಮಿಷ ಇರು. ಅಣ್ಣ, ಆ ಕಡೆಯಿಂದ ಹೋಗ್ಬಿಡೋಣ.
ಗಾಂಧಿ ಸ್ವಾಮಿ.
ಬರ್ರಿ ಈ ಕಡೆ.
ವರ್ತೂರು ಸಂತೋಷ್ ಅವರು ಸಪ್ಪಲಮ್ಮ ತಾಯಿಗೆ ಪೂಜೆ ಮಾಡಕ್ಕೆ ಬರ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ನೋಡ್ರಿ.
ಸರ್ ಸರ್
ಆನ್ ಮಾಡ್ಕೊಡು ನಾನು.
ತಗೊಳ್ರಿ ಮಂಗಳಾರತಿ.
ಅಣ್ಣ ಅಣ್ಣ ಚಪ್ರದ ಹತ್ರಕ್ಕೆ ಬಂದ್ಬಿಟ್ಟು ನಾನು ಎತ್ತುಗಳು ಬಿಡ್ಬೇಕು.
ಯಾವ ಊರಣ್ಣ?
ನಮ್ಮದು ವೇಮಗಲ್ಲಣ್ಣ.
ವೇಮಗಲ್. ವೇಮಗಲ್ಲಿಂದ ದನ ಕೊಂಡೋದಕ್ಕೆ ಬಂದಿದ್ರ ಮಾರಾಟಕ್ಕ?
ಮಾರಾಟ.
ಯಾವುದು? ಏನು ರೇಟ್ ಹೇಳ್ತಾ ಇದ್ದೀರಾ?
ಅವು ಒಂದು ಜೊತೆ 2.60 ಹೇಳ್ತಾ ಇದ್ದೀರಿ.
ಹ್ಞೂ.
ಇನ್ನೆಲ್ಲ ಒಂದು ಚಿಲ್ಲರೆ, ಒಂದು 30, ಒಂದು 15
ಯಾರನ್ನ ವ್ಯಾಪಾರಸ್ಥರು ಬಂದ್ರಾ?
ಬರ್ತಾವ್ರೆ, ಹೋಗ್ತಾವ್ರೆ.
ಹ್ಞೂ. ಯಾವ ಯಾವ ಊರಿನವ್ರು ಬಂದವ್ರು ಇಲ್ಲಿ ಜಾತ್ರೆಗೆ ವ್ಯಾಪಾರಕ್ಕೆ?
ಬಂದವ್ರೆ, ಹಾವೇರಿಯವ್ರವ್ರೆ, ದಾವಣಗೆರೆಯವ್ರವ್ರೆ, ತಮಿಳ್ನಾಡವ್ರವ್ರೆ, ಎಲ್ಲ ಅವ್ರೆ.
ಹಾಂ. ಹ್ಞೂ. ಏನು ಘಾಟಿಗೆ ಬಂದಿದ್ದೀರಾ ನೀವು?
ಹ್ಞೂ ನೋಡಿ, ಘಾಟಿನ ತಂದು
ಯಾವ
ದೊಡ್ಡತ್ತು
ಆ ಘಾಟಿ ಜಾತ್ರೆಗೆ ಈ ಜಾತ್ರೆಗೆ ಏನು ವ್ಯತ್ಯಾಸ?
ಘಾಟಿ ಜಾತ್ರೆ ಕದ್ರೆ ಈ ಜಾತ್ರೆ ತಾಗಿಲ್ಲ
ಹಾಂ
ಅಂದರೆ ಇವತ್ತು ನಿಂಕ ಸ್ಟಾರ್ಟ್ ಆಗಬೇಕು, ನೋಡೋದು.
ಹಾಂ. ಯಾವ ಊರು ಯಜಮಾನ್ರದು? ಮಾಲೂರು. ಏನು ವ್ಯವಹಾರ ಆಯ್ತಾ? ಹಾಂ. ನಿಮ್ಮದು ಯಾವ ಊರು?
ಕಲ್ಲಂಡೂರು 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 ಮಾಲೂರು ರೋಡಲ್ಲಿ
ಎಲ್ಲದು? ಮಾಲೂರು ಕಲ್ಲಂದು.
ಮಾರ್ಕೆಟ್ ಹತ್ರ.
ಆಯ್ತಾ ವ್ಯವಹಾರ?
ರಾಜಣ್ಣ ಕೊಟ್ಬಿಟ್ಟಂಗಲ್ಲ ಅವರಿನ ಬೇರೆ ಯಾವ ತಂದಂಗಲ್ಲ, ಇನ್ನೊಂದು ವಸ್ತುವರಿ ಮಗನೇ ಯಾವ ತಂದ
ವ್ಯಾಪಾರ ಆಯ್ತಣ್ಣ?
ಇಲ್ಲ ಕರ ಬೇಕಾದ್ರೆ ನಿಮ್ಗೆ ಬೇಕಾದ್ರೆ ಹಾಕೊಂಡು ಬೇರೆಯವ್ರು ಕೊಡಲ್ಲ ಅಂತ.
ಯಾವುದು?
ರಾಜಣ್ಣ ಮನೇಲಿ ಕರ ಸಣ್ಣಗರ ಅಲ್ಲಿದ್ದೇ ಇರೋ.
ಹಸುಮಾಗ ಬಿಡ್ತಾ ಇದ್ದಂಗೆ ಅವ್ರು ಆಲ್ರೆಡಿ, ಹಸುಮಾಗ ಬಿಡ್ತಾ ಇದ್ದಂಗೆ ಅವ್ರು ಆಲ್ರೆಡಿ.
ಇಲ್ಲ, ಇನ್ನೂ ಇಲ್ಲ, ಇನ್ನೂ ಅಲ್ಲಿಗೆ ಬಂದಿಲ್ಲ, ಬಿಡ್ತಾ ಇಲ್ಲ.
ಹೌದಾ? ಚೆನ್ನಾಗಿ ಬೆಳೆದೈತಲ್ಲ ಮತ್ತೆ?
ಇಲ್ಲ, ವರ್ಷ ಬೇಕು, 14 ತಿಂಗಳಾಯ್ತು. ಇಲ್ಲ ಬಿಡಲ್ಲ ಬಿಡಿ, ಎರಡಲ್ಲಿ ಸಮ ಬರೋವರೆಗೂ ಈ ಮುಂದೆ ಈ ಕಾಲವರೆಗೂ ಬಿಡಲ್ಲ ಅದನ್ನು. ಆಮೇಲೆ ಇದು ಕೊಡಲ್ಲ, ಅದು ಕೊಡಲ್ಲ, ಎರಡು. ಹೋರಿ ಕಟ್ಟೋರಿಗೆಲ್ಲ ಎರಡು ಬೇಕೀಗ. ಇಡೀ ನಮ್ಮ ಕರ್ನಾಟಕದ ಕಟ್ಟೋರಿಗೆಲ್ಲ ಎರಡು ಬೇಕು, ವ್ಯಾಪಾರನೇ ಇಲ್ಲ.
ಏನು ಮಾರಾಟಕ್ಕಿಲ್ವಾ ಹೆಂಗೆ?
ಸರ್, ಯಾವ ಚಾನಲ್ ಅವರು? ಇಲ್ಲ, ಮಾರಾಟಕ್ಕಿಲ್ಲ, ಪ್ರದರ್ಶನ ಅಷ್ಟೇ.
ಹಾಂ ಹಾಂ.
ಕಮಿಟಿ ನೋಡ್ತೀವಿ ಅಷ್ಟೇ.
ಅಲ್ಲ, ಎಲ್ಲರೂ ಖರೀದಿ ಕೇಳ್ತಾವ್ರಲ್ಲ.
ಕೇಳ್ಬೋದು, ಅಲ್ಲಿ ಮಾಲಿಲ್ಲ.
ಹಾಂ ಹಾಂ
ಈಗ ಹಿಂದೆ ನಮ್ಮ ಅಜ್ಜಿಗಳು ಇದರಲ್ಲಿ ಅವಳ ಹಾಕ್ಕೊಂಡಿದ್ರು. ಈಗ ಒಂದು ಅವಳ ಕೊಡಿಸ್ರೆ 50 ಲಕ್ಷ ಕೊಡಿಸ್ತೀನಿ.
ಹಾಂ. ಅವಳ ಹಾಂ, ಆ ಥರ ಇದೂ.
ಒಂದು ಅವಳ ಬಂಗಾರ ಬಿಡಿ, ಹೊಡಿ ಅದನ್ನ ಗೋಲಿ 8 ಚಿಲ್ಲರೆ ಆಯ್ತದೆ 50 ಅಪರಂಜಿ.
ಹಾಂ ಹಾಂ ಹಾಂ
ಒಂದು ಅವಳ ಕೊಡಿಸ್ರೆ 50 ಲಕ್ಷ ಕೊಡಿಸ್ತೀನಿ.
ಹಾಂ. ಅವಳ ಸಿಗಲ್ಲ.
ಇವತ್ತು ಅಪರಂಜಿ ಆಗಿದೆ ಇದು.
ಹಾಂ, ಅವಳಕ್ಕಂತೂ ಜಾಸ್ತಿ ಅಪರಂಜಿ ಆಗೈತೆ.
ಹೌದು, ಅಪರಂಜಿಗಿಂತ ಅವಳ ಬೆಲೆ ಜಾಸ್ತಿ ಆಗಿದೆ.
ಹಾಂ, ಅದಕ್ಕೋಸ್ಕರ. ಹಾಂ
ಇದು ಯಾರಿಗೂ ಸಸ್ಪೆನ್ಸ್ ಗೊತ್ತಿಲ್ಲ, ಶೇಟ್ಗಳು ಗೊತ್ತಿದೆ ಇದು.
ಹಾಂ
ಇದ್ರ ಕಟ್ಕೊಂಡು ನನಗೆ ಇದ್ರ ಬೆಲೆ ಗೊತ್ತಿದೆ.
ಹಾಂ
ಇವತ್ತು 3 ಲಕ್ಷ ಕೊಟ್ಟಿದ್ದೀವಿ,
ಅದೇ ನಾವು
ಹಾಂ
ಇನ್ನು 50,000 ಲಾಭ ಕೊಡ್ತೀನಿ ಅಂತ ಹೇಳ್ತಾರೆ.
ಹಾಂ.
ಈಗ ನಾವು ಮಾರಾಟಕ್ಕೆ
ಈಗ ನೀವು ಖರೀದಿ ಮಾಡಿದ್ದೆ ಮನೆಯಲ್ಲಿ?
ಖರೀದಿ ಮಾಡಿದೆ 3 ಲಕ್ಷ ಇದು.
ಹಾಂ ಹಾಂ ಹಾಂ.
ಇದ್ರಿಗೆ ಅಪ್ಪ ಮಗ ಇದು, ಇದ್ರಿಗೆ ಹುಟ್ಟಿದ್ದು.
ಬಟ್
ಬಸ್ತಿ ವರಿ ಅಂತ ನೀವು ಕೇಳ್ಪಟ್ಟಿರ್ಬೋದು, ಅದ್ರ ಮಗನೇ ಅದು.
ಹಾಂ
ಬಸ್ತಿ ವರಿ ಮಗನೇ ಅದು. ಇದು ಇದ್ರ ತಾಯಿಯೇ ಅದ್ರ ಹುಟ್ಟಿದ್ದಿದೆ.
ಹಾಂ.
ಇಲ್ಲಿ ಕೇರ್ಪುರ ಹತ್ರ ಕ್ಯಾಸರಹಳ್ಳಿ ಅಂತ. ಆ ಬಡ್ಡಿ ಮಗ 5 ತಿಂಗಳಲ್ಲಿ ಹೋಗಿ 2 ಲಕ್ಷ ಕೇಳ್ದ, ಕೊಡಲಿಲ್ಲ. ಪರಪ್ನಗರ ಜೈಲ್ ಹತ್ರ ಹೋಗ್ಬಿಡ್ತು, ಅಲ್ಲಿ ಹೋಗಿ 3 ಲಕ್ಷ ಕೊಟ್ಟಾಕಿದ್ವು.
ಅಂದರೆ ನೀವು ಕರುಣ್ ತಂದಿರೋದು?
ಕರುನೇ ನಾವು ತಗೊಂಡ್ರು.
ಎಷ್ಟು ತಿಂಗಳು ಕರುಣ್ ತಂದಿದ್ದು?
ಈಗ ನಾವು ತಗೊಂಡ್ಬೇಕಾದ್ರೆ 3 ತಿಂಗಳಾಯ್ತು ನಮ್ಮ ಹತ್ರ ಬಂದಿದ್ದು.
ಹಾಂ.
ಅವ್ರ ಹತ್ರ ಸೇರ್ಬಿಡ್ತು ಬೇರೆ 1 ವರ್ಷ 2 ತಿಂಗಳು, 14 ತಿಂಗಳು ಇಲ್ಲ, ಅದರ ಸರ್ವಿಸೇ ನಮ್ಮ ಮನೇಲಿ ಕಳೆದ್ಬಿಡ್ತೀವಿ.
ಈಗ ಒಂದು ವರ್ಷ ತುಂಬೈತೆ ಕರುಗೆ? ಒಂದು ವರ್ಷ 2 ತಿಂಗಳು. ಹಾಂ. ನೀವು ಮಾರಾಟ ಮಾಡಲ್ಲ? ಹಾಂ. ಇನ್ನು ಬೀಡಿಂಗ್ ಬಳಸ್ಕೋಬೋದಲ್ಲ?
ಅದಕ್ಕೆ ಬ್ರೀಡಿಂಗ್ಗೆ ನಾವು ಬ್ರೀಡಿಂಗ್ ಅಂತ ಇಟ್ಕೊಂಡಿರೋದು.
ಹಾಂ, ಬೀಡಿಂಗ್ ಬಳಸೋದಕ್ಕೆ. ಹಾಂ ಹಾಂ. ಯಾವ ಜಾತಿ ಅಂತೀರಿದ್ದೀರಾ?
ಈ ಪ್ಯೂರ್ ಹಳ್ಳಿಕಾರ್ ತಳಿ ಸರ್ ಇದು, ಪ್ಯೂರ್ ಹಳ್ಳಿಕಾರ್ ಇದೆ.
ಹಳ್ಳಿಕಾರ ಅಂತ? ಹಾಂ ಹಾಂ. ಹಳ್ಳಿಕಾರಲ್ಲಿನ ಹಲವಾರು. ಹಾಂ.
ಅದರಲ್ಲೂ ಒರಿಜಿನಲ್ ಪ್ಯೂರ್ ಹಳ್ಳಿಕಾರ್ ಅಂದರೆ ಇದು ನಂಬರ್ 1. ಯಾವ ಸುಳಿ ಶುದ್ಧ ಇನ್ನೊಂದು ಮತ್ತೊಂದು.
14 ತಿಂಗಳು ಕರು ಇದು.
14 ತಿಂಗಳ ಕರ,
ಕರಕ್ಕೆ 3 ಲಕ್ಷ ಕೊಟ್ಟು ತಂದಿದ್ದಾರಂತೆ.
3 ಲಕ್ಷ ಬೆಲೆ ಸರ್ ಇದು.
ತಮ್ಮ ಹೆಸರು?
ತಮ್ಮ ಹೆಸರು ನಾರಾಯಣಸ್ವಾಮಿ ಅಂತ, ಎಚ್ ಕ್ರಾಸ್ ಹತ್ರ ತರುಬಳ್ಳಿ ಅಂತ, ಬೆಂಗಳೂರು ಗ್ರಾಮಾಂತರ.
ಹಾಂ ಹಾಂ.
ಇದು ನಾವು ಕ್ರಾಸಿಂಗ್ಗಾಗಿ ಇವನ್ನ ಇಟ್ಕೊಂಡಿದ್ವಿ ಪ್ರದರ್ಶನಕ್ಕೆ.
ಪ್ರದರ್ಶನ ಮಾಡೋದು ಮತ್ತೆ ಮನೆಗೆ ಕರ್ಕೊಂಡು ಹೋಗೋದು ನೀವು.
ಅಷ್ಟೇ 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 ಸರ್, ಅಷ್ಟೇ. ಈಗ 2 ತುಟ್ಟಿ ಬಿಚ್ಚಿಬಿಟ್ರೆ 2-5 ನಿಮಿಷದಲ್ಲಿ ವ್ಯಾಪಾರ ಆಗ್ಬಿಡ್ತವೆ.
ಹಾಂ ಹಾಂ ಹಾಂ
ಈಗ ನಾನು ಕೊಡ್ತೀನಿ ಅಂದರೆ ಏನು ಜಂಬು ಕೇಳ್ಕೊಂತಾರದಲ್ಲ, 5 ನಿಮಿಷ ಹಿಂಗೆ ಬಿಚ್ಚಿಬಿಟ್ರೆ ತೊಟ್ಟಿ ನೋಡಿ, ಇವರೆಲ್ಲ ಕಸಬದಾರ ಇವರು ನಾವು ಅವ್ರ ಒಡನಾಟ ಇಲ್ದಿರ್ಬೋದು,
ಹಾಂ ಹಾಂ. ಅಣ್ಣ, ಯಾವ ಊರು ನಿಮ್ಮದು?
ನಮ್ದು ಹೊಸಕೋಟೆ ಅಣ್ಣ.
ಹೊಸಕೋಟೆ.
ಆದರೆ ಕರ ಮಾರ್ತವೆ ಎಲ್ಲ.
ನಾವೆಲ್ಲ ಕಟ್ಟು ಬಿಟ್ಟಿದ್ದೀರಿ.
ಹಾಂ.
ಈ ಅದೇ ಹೇಳ್ತೀನಿ, ತುಟ್ಟಿ ಬಿಚ್ಚಿದ್ರೆ ಈಗ 5 ನಿಮಿಷ ಮಾರ್ಬಿಡ್ತವೆ.
ಅದೇನು ರೇಟ್ ಹೇಳ್ತಾ ಇದ್ದೀರಾ?
ಇಲ್ಲ, ಅದ್ರಿಗೂ ಬೆಲೆ ಇಲ್ಲ.
ಬೆಲೆ ಕಟ್ಟಿಲ್ಲ ಇನ್ನ.
ಬೆಲೆ ಇದ್ರ ಬೆಲೆ ಕಟ್ಟಿ ಬಂದಿದ್ದೀವಿ.
ಬಟ್ ಇದಕ್ಕೆ ಬೆಲೆ ಕಟ್ಟಿರೋದ್ ಕಾರಣ ನೀವು ಖರೀದಿಗೆ ತಂದಿರೋದ್ರಿಂದ.
ಈಗ ಇದು ಒಂದು ಇದ್ರ ಹತ್ರ ಹೋಗಿದೆ ಒಂದು ಕರ, ಇಲ್ಲಿ ಬೆಟ್ಟಮಂಗ್ಲ ಅಂತ ತಮಿಳ್ನಾಡಲ್ಲಿ, ಇದು ಮಂಚಿ ಬೆಟ್ಟ ಅಂತ.
ಹ್ಞೂ. ಹಾಂ.
ಆವತ್ತು 7ಲ್ಲಿದೆ ಓರಿ ಅದು. ಅದು ಹಾಕೊಂಡೋದ್ರೆ ಅದ್ರ ಮೇಲೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು. ನನಗದು ಐದು ಜನ ನಾನು ಕಟ್ಕೊಳಲ್ಲ, ನಾನು ಕೊಡಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ
ಹೇಳಲ್ಲ, ಬೇಡ ಬಿಡ, ಹೇಳಲ್ಲ.
ಅದಕ್ಕೆ ಎಷ್ಟು ವರ್ಷ?
ಸರ್.
ಎಲ್ಲಲ್ಲೂ 5 ವರ್ಷ ತುಂಬೈತೆ.
ಅದಕ್ಕೊಂದು 5 ತುಂಬಿರ್ಬೋದು ಅಂತ ಕಾಣುತ್ತೆ. ನಮ್ಮ ಹತ್ರ ಬಂದು 2 ವರ್ಷ ಆಯಿತು, ಕಡೆ ಬಂದಿದೆ.
ಎಷ್ಟೆಲ್ಲ ಆಗೈತೆ ಅದು?
ಒಂದು ಟಗರನ್ನು ತೋರಿಸ್ತೀನಿ ನೋಡ್ರಿ, ತುಂಬ ಚೆನ್ನಾಗೈತೆ ಇದು ಟಗರು. ಏನಪ್ಪ ನಿನ್ನ ಹೆಸರು?
ರೋಹಿತ್ ಅಂತ ಅಣ್ಣ.
ಹಾಂ, ಏನು ಮೋಹಿತ್ ಇದು ಟಗರದ್ದು ವಿಶೇಷ?
ನಾ ಡಾರ್ಪರ್ ಜಾತಿ.
ಹಾಂ ಹಾಂ, ಎಷ್ಟು ವರ್ಷದ್ದದು?
1.5 ವರ್ಷ ಆಗೈತಣ್ಣ.
ಎಷ್ಟು ಕೆಜಿ ಇರ್ಬೋದು?
110 ಮೇಲೆ ಬರ್ತದೆ.
100 ಮೇಲೆ. ಏನು ರೇಟು?
ಲೈವ್ 135.
ಲೈವ್ 135 ಬರ್ತದೆ.
ಹಾಂ, 135 ಕೆಜಿ ಐತೆ. ಏನು ಯಾರನ್ನ ಕೇಳ್ತವ್ರ? ಬರೀ ನೀವು ಸಾಕು.
ಇಲ್ಲ, ಕೇಳ್ತಾವ್ರೆ.
ಏನು ರೇಟಿಗೆ ಕೇಳ್ತಾರೆ?
2 ಲಕ್ಷ ಹೇಳ್ತಾ ಇದ್ದೀರಣ್ಣ.
ಹಾಂ, ಏನು ರೇಟಿಗೆ ಕೇಳಿದ್ರು?
ಕೇಳ್ತಾರೆ ಅವರು, ಅವ್ರಿಗೆ ಬಂದಿದ್ದ ರೇಟ್ ಕೇಳ್ತಾರೆ, ನಾವೇನು ಹೇಳೋದು? ಕುಂತು ಮಾತಾಡಿದ್ರೆ ಏನೋ ಹೇಳ್ಬೋದು.
ಹಾಂ, ನಿಮ್ಗೆ ಆ ರೇಟ್ ಗಿಟ್ತಾ ಇಲ್ಲ, ಕೊಡ್ತಾ ಇಲ್ಲ ಅಂದರೆ ಏನೋ ಎತ್ತುಗಳ ಜೊತೆಗೆ ಏನಾನ ಫ್ರೀಯಾಗಿ ಏನಾನ ಕೊಡ್ತೀರೇನೋ ಅಂತ.
2 ಲಕ್ಷ ಹೇಳ್ತಾರೆ.
ಇಲ್ಲ ಇಲ್ಲ, ಏನು ಕೊಡೋದಿಲ್ಲ.
ಹಾಂ, ಆಗೋಯ್ತಾ ಮೇವು ಹಂಚಿದ್ದು? ಎಷ್ಟು ಹೊರೆ ಹಂಚಿದ್ದೀರಾ?
ಹೊರೆ ಅಂತಲ್ಲ, ಲೋಡ್ ಕೊಟ್ಟಿದ್ದದು.
ಹಾಂ,
ಇದಲ್ಲ, ಇದು ಜೋಳ ಕಡ್ಡಿ ಕೊಟ್ಟಿರೋದು.
ಜೋಳದ ಕಡ್ಡಿ 2 ಲೋಡ್ ಕೊಟ್ಟಿದ್ದೀರಾ?
2 ಲೋಡ್ ಕೊಟ್ಟಿದ್ದು.
ಯಾವ ಸಂಘಟನೆಯಿಂದ?
ಸಂಘಟನೆ ಅಂತಲ್ಲ, ರಾಜರತ್ನಾಕರ ಅಂತ ಒಂದು ಮೂವಿ, ಚೌಮುದ ಫಿಲಮ್ಸು.
ನೋಡಿ, ರಾಜರತ್ನಾಕರ ಅಂತ ಮೂವಿನವರು ಹುಡುಗರು ಸೇರಿ ಈ ದನಗಳ ಜಾತ್ರೆಯಲ್ಲಿ ಮೇವನ್ನು ಹಂಚಿದ್ದಾರೆ. ಹಸಿ ಮೇವು, ಜೋಳದ ಕಡ್ಡಿಯನ್ನು ಹಂಚಿದ್ದಾರೆ. ಯಾವ ఊరు మీదే?
మన ఆంధ్ర పుట్టపర్తి.
ಯಾವ ఊరు? ఏం కొండ్రే ఎత్తులు?
లేదు కొన్నాగా
ఆడాడ చేతి వ్యాపారం చేస్తా అంటారు కదా.
అయిపోయి కాడే.
ఎట్లుంది ఎద్దుల పరిస్థితి ఇక్కడ?
బాగుంది,
ఘాటీకి వచ్చినారా?
వచ్చింది మే.
ఘాటీకి దీనికి ఏమి ఎట్లా?
ఇదే బాగుంది.
ఎట్లా కొంతమంది ఇది బాగలేదు అది బాగుంది అంటారు.
ఎత్తు మంచి ఎత్తు చేరింది ఇటుకే.
ఈడు మంచి ఎద్దులు చేరినాయి. నీ పేరు?
ఆదిరెడ్డి.
ఆదిరెడ్డి.
ಧನುಷ ಗೊತ್ತಾ? ಯಾವೂರು?
ಚಿಕ್ಕನಾಲಲ್ಲ ಸರ್, ಇಲ್ಲೇ.
ಚಿಕ್ಕ ಎಲ್ಲಿದು? ಇಲ್ಲೇ ಹೊಸಕೋಟೆ ತಾಲೂಕಲ್ಲಿ.
ಹಾಂ, ಹೊಸಕೋಟೆ ತಾಲೂಕು ಬೆಳಗ್ಗೆನಹಳ್ಳಿ ಹೋಬಳಿ.
ಏನು ರೇಟ್ ಹೇಳ್ತಾ ಇದ್ದೀರಾ?
1,05,000 ಹೇಳ್ತಾ ಇದ್ದಾರೆ ಸರ್.
ಯಾರನ್ನ ಬಂದು ಕೇಳಿದ್ರಾ?
85 ಗಂಟೆ ಕೇಳ್ತಾ ಇದ್ದಾರೆ ಸರ್.
ಯಾಕೆ ಗಿಟ್ಟಲ್ಲ?
ಇಲ್ಲ ಸರ್, ಆಗಿಲ್ಲ, ಕೊಡಿಲ್ಲ.
ಹಾಂ, ನೀವು ಹೆಂಗೆ ತಂದಿರೋದಾ, ಹೆಂಗೆ ಮನೆಯಿಂದನ ಬಂದವ?
ನಾವು ಆರಾಮ ತಗೊಂಬಂದ್ರೆ ಸರ್, 4 ವರ್ಷ ಆಗಿದೆ.
4 ವರ್ಷದಿಂದ ಎಲ್ಲಿ ತಂದಿದ್ದೀರಾ?
ಇವು ಚುಂಚನಕಟ್ಟೆ.
ಹಾಂ, ಚುಂಚನಕಟ್ಟೆ ತಂದಿದ್ದೀರಾ.
ಹಾಂ,
ಮತ್ತೆ ಮೊನ್ನೆ ಜಾತ್ರೆ ಐತಲ್ಲ, ಹೋಗಿಲ್ವಾ ಅಲ್ಲಿಗೆ?
ಇಲ್ಲ ಸರ್, ಇದು ನಮ್ಮ ಕತ್ರ ಇಲ್ಲಿಗೆ ಬಂದಿದ್ದೀರಿ
ವ್ಯಾಪಾರ ಹೆಂಗೈತೆ ಹೋಗ್ಲಿ?
ಸರ್. ಒಳ್ಳೊಳ್ಳೆ ಓರಿಗಳೆಲ್ಲ ಹೋಗ್ತಾವೆ.
ಹಾಂ, ಒಳ್ಳೊಳ್ಳೆ ಹೋರಿಗಳು ಹೋಗ್ತವೆ.
ಹಾಂ, ಓರಿಗಳು ನಾಲ್ಕು ನಾಲ್ಕು ಕಲ್ಲು, ಈ ಚಪಾತಿ ಎಲ್ಲ ಹೋಗ್ತಾವೆ.
ಹ್ಞೂ ಹ್ಞೂ ಇವು ಸಣ್ಣ ಹೋರಿಗಳು ನೋಡ್ರಿ, ನೋಡೋಕ್ಕೆ ತುಂಬ ಆನಂದವಾಗಿದೆ. ಒಂದು 3 ಜೊತೆ 4 ಜೊತೆ ಹೋರಿ ಐತೆ. ಹೋರಿ ಅಂತಂದ್ರೆ ಕೊಟ್ಟೆ ಟೈಪ್ದು ತುಂಬ ಚೆನ್ನಾಗೈತೆ ನೋಡ್ರಿ.
ಒಬ್ರ
ಎಲ್ಲದು ಬೈಲಾಪುರ?
ಇಲ್ಲೇ ಪಕ್ಕದಾಗೆ.
ಹಾಂ, ಏನು ರೇಟ್ ಹೇಳ್ತಾ ಇದ್ದೀರಾ?
ಹಾಂ, ಅದು 1.40 ಹೇಳ್ತಾ ಇದ್ದೀರಿ.
ಯಾರನ್ನ ಕೇಳಿದ್ರಾ?
ಹಾಂ, ಕೇಳ್ತಾವ್ರೆ.
ಏನು ರೇಟ್ ಕೇಳ್ತಾವ್ರೆ?
1 ಲಕ್ಷ ಕೇಳ್ತಾವ್ರೆ.
1 ಲಕ್ಷಕ್ಕೆ. ನೀವು 1.40 ಹೇಳಿದ್ದೀರಾ.
ಹೌದು.
ವ್ಯವಹಾರ ಗಿಟ್ಲಿ.
ಇನ್ನೂ ವ್ಯವಹಾರ ಕೂತ್ಕೊಳ್ಳಲ್ಲ.
ಹಾಂ, ಯಾವ ಊರಿನವ್ರು ಬಂದವ್ರು ಎತ್ತುಗಳು ಖರೀದಿಗೆ?
ನಾವು ಲೆಕ್ಕ ಹೇಳಕ್ಕಾಗಲ್ಲ, ಲೆಕ್ಕ ಹೇಳಕ್ಕಾಗಲ್ಲ.
ಹಾಂ,
ಯಾವ್ಯಾವ ದೇಶದವರ ಬಂದಿರ್ತಾರೆ.
ಇವು 1,40,000 ಹೇಳ್ತಾ ಇದ್ದಾರಂತೆ. ಯಾವ ಊರಪ್ಪೆ?
ಅಣ್ಣ
ಅಣ್ಣ ಯಾವ ಊರಿನವ್ರಣ್ಣ?
ನಮ್ಮದು ಟೇಕಲ್ ಹತ್ರ ಕ್ಷೇತ್ರನಲ್ಲಿ ಅಣ್ಣ.
ಹಾಂ, ಏನು ರೇಟ್ ಹೇಳ್ತಾ ಇದ್ದೀರಾ?
ಅಣ್ಣ ಆ ಕಡೆ ಇರೋ 18 ಲಕ್ಷ ಹೇಳ್ತಾ ಇದೀವಿ, ಇವು 15 ಲಕ್ಷ ಹೇಳ್ತಾ ಇದೀವಿ.
ಹಾಂ, ಇವು? ಹಾಂ,
ಅದ್ರ ಮುಂದೆ 13 ಲಕ್ಷ ಇದ್ದಾವೆ, ಆ ಕಡೆ ಲಾಸ್ಟ್ 8 ಲಕ್ಷ ಇದ್ದಾವೆ
ಹಾಂ ಹಾಂ. ಏನು ವ್ಯಾಪಾರ ಗಿಟ್ಲಿಲ್ಲ ಅಂತ ಯಾರನ್ನ ಬಂದು ಕೇಳಿದ್ರ?
ಅಣ್ಣ. ಇಲ್ಲ ಅಣ್ಣ, ಈಗ ತಾನೇ ಬಂದು ಇಳಿಸಿ ಪೂಜೆ ಮಾಡ್ತಾ ಇದೀವಿ ಅಣ್ಣ.
ಓ, ಎಳ್ಸಿ ಇಳಿದು ಈಗ ಬಂದಿದ್ದೀರಾ, ಪೂಜೆ ಮಾಡ್ತಾ ಇದ್ದೀರಾ?
ಈಗ ಇಳಿಸಿ ಈಗ ಪೂಜೆ ಮಾಡ್ತಾ ಇದೀವಿ ಅಣ್ಣ.
ಓ, ನೀವು ರೇಟ್ ಹೇಳಿದ್ದೀರಾ, ಇನ್ನೂ ಆ ರೇಟ್ಗೆ ಯಾರೂ ಮುಂದಕ್ಕೆ ಬಂದಿಲ್ಲ.
ಇಲ್ಲ ಅಣ್ಣ, ಈಗ ಪೂಜೆ ಮಾಡ್ತಾ ಇದೀವಿ. ಸ್ಟೇಟಲ್ಲಿ ಯೂಟ್ಯೂಬಲ್ಲಿ ಬಂದಿರ್ತದೆ ನೋಡ್ರಿ, ಅದು ಸ್ಟೇಟಲ್ಲೇ ಎತ್ತು ನಾಟಿ ಎತ್ತು 15 ಲಕ್ಷ ರೂಪಾಯಿ ಫಸ್ಟ್ ಪ್ರಥಮ ಖರೀದಿ ಮಾಡಿರೋದು ನಾವೇ.
ಹಾಂ, ಬರ್ರಿ ಅಲ್ಲಿಗೆ ಬರ್ರಿ. ಎಲ್ಲಿ ಖರೀದಿ ಮಾಡಿದ್ದು?
ಇಲ್ಲಿ ಬರ್ಲೇ ಬೇಡ ಬರ್ರಿ ಮಂಜು, ಇದು ಹಿಡ್ಕೊಳ್ಳ ಮಂಜು.
ಇವಾಗ 18 ಲಕ್ಷ ಇದು ಖರೀದಿ ಮಾಡಿದ್ದೀರಾ ನೀವು?
15 ಲಕ್ಷಕ್ಕೆ ತಂದಿದ್ವಿ ಅಣ್ಣ, ಒಂದು ತಿಂಗಳಾಗಿದೆ.
ಓ, ನೀವು 15 ಲಕ್ಷಕ್ಕೆ ತಂದು. ಹಾಂ,
ಪಾಪಣ್ಣ ಚಿಕ್ಕಣ್ಣಟ್ಟಿ ಅಂತ ರಾಜ್ಯ ಕೃಷಿ ಸಮಾಜ ಅಧ್ಯಕ್ಷರವರು ಈಗ, ಪಾಪಣ್ಣ ಸ್ವಾಮಿಗಳು ಅಂತ, ಅವ್ರ ಹತ್ರ ತಂದಿದ್ವಿ.
ಈಗ ಏನು ರೇಟ್ ಹೇಳ್ತಾ ಇದ್ದೀರಾ?
18.
ಈಗ 18 ಹೇಳ್ತಾ ಇದ್ದೀರಾ. ತಮ್ಮ ಹೆಸರು?
ವೆಂಕಟೇಶ್ ಗೌಡ, ಕ್ಷೇತ್ರನಲ್ಲಿ.
ಯಾವ ಊರಂದರೆ? ಕ್ಷೇತ್ರ.
ರಮ ಅಲ್ಲಿ ಅವ್ರು ಇರ್ತಾರಲ್ಲ, ಇಲ್ಲ ಇಲ್ಲಿ ಅಲ್ಲಿ ರೋಡಲ್ಲಿ ನೋಡಿ ತೂಕ ನೀವು. ಎಲ್ಲಿ ರಾಮ?
ಇವು
ಅಣ್ಣ 10 ತಿಂಗಳ ಕರು ಇವು, ಇನ್ನೂ ಒಂದು ವರ್ಷ ಆಗಿಲ್ಲ.
ಏನು ರೇಟ್ ಹೇಳ್ತಾ ಇದ್ದೀರಾ?
8 ಲಕ್ಷ ಹೇಳ್ತಾ ಇದ್ದೀವಿ.
ಅಂದರೆ ನೀವು ಮಾರಾಟ ಮಾಡಲ್ಲ, ಬರೀ ಸೋಕಿಗೆ ಮಾತ್ರ ಇಟ್ಕೊಂಡಿರೋ.
ಇಲ್ಲ ಯಾರನ್ನ ಬಂದು ಇಷ್ಟಪಟ್ಟೆ ಕೊಡೋದೆ.
ಹಾಂ
ನಾವು ಹುಟ್ಟಿ 5 ತಿಂಗಳ ಕರು ಹಾಲು ಕುಡಿತದೆ, ಅವಾಗ ತಗೊಂಬಂದಿರೋದು ಎರಡೂ.
ಹಾಂ. ಆವಾಗ ತಂದಾಗ ಏನು ರೇಟ್?
ರಾಮನಗರದಲ್ಲಿ ತಗೊಂಬಂದಿದ್ದು ನಾನು.
ರಾಮನಗರದಲ್ಲಿ ತಂದಿದ್ದೀರಾ? ಇವಾಗ ಆವಾಗ ತಂದಾಗ ಏನು ರೇಟಿಗೆ ತಂದಿದ್ದೀರಾ?
ಅದು 2,07,000, ಇದು 1,75,000.
ಹಾಂ, ಜೋಡಿ ಮಾಡಿದ್ದೀರಾ.
ಹೌದು
ಈ ಹಳ್ಳಿಕಾರ್ ಬಗ್ಗೆ ನೀವೇನಂತೀರಾ?
ಅಣ್ಣ. ಹಳ್ಳಿಕಾರು ನಮ್ಮ ತಾತ ಮಾಡ್ತಾಯಿದ್ರು, 110 ವರ್ಷ ಬದುಕಿದ್ರು. ನಮ್ಮಪ್ಪ ಅಲ್ಲಿದ್ದಾರೆ 82 ವರ್ಷ, ಅವರು ಮಾಡ್ಕೊಂಬಂದವ್ರೆ, ನಾವು ಮುಂದುವರಿಸ್ತಾ ಇದ್ದೀವಿ ಅಣ್ಣ. ಹಳ್ಳಿಕಾರು ವಿಶೇಷತೆ ರೈತರಿಗೆ, ರೈತರ ಮನೆಯಲ್ಲಿ ಪ್ರತಿಯೊಬ್ಬರು ರೈತರ ಮನೆಯಲ್ಲಿ ಒಂದು ಹಳ್ಳಿಕಾರು ಎತ್ತಿದ್ರೆ ಅದ್ರ ಲಕ್ಷಣ ಬೇರೆ ಅಣ್ಣ. ಈಗ ಟ್ರ್ಯಾಕ್ಟರ್ಗಳು ಯಂತ್ರೋಪಕರಣಗಳು ಬಂದ್ಬಿಟ್ಟು ಎತ್ತು ಇದು ಮಾಡಿಬಿಟ್ಟವ್ರೆ.
ಎತ್ತುಗಳು ಕೆಲಸ ಇಲ್ದಂಗೆ ಆಗೈತೆ.
ಇವಾಗ ಯೂತ್ಸು ಮುಂದೆ ಬರ್ತಾವ್ರೆ. ಒಂದು ಜೊತೆ ಒಂದು ಮನೆಗೆ ಒಂದು ನಾಟಿ ಹಸು ಒಂದು ಜೊತೆ ಎತ್ತಿದ್ರೆ ಅದು ಕಳೆನೇ ಬೇರೆ ಅಣ್ಣ.
ಈ ಯಾವುದನ್ನ ಜಾತ್ರೆಯಲ್ಲಿ ತಂದಿದ್ದೀರಾ ಅಥವಾ ಮನೆ?
ಇಲ್ಲ ನಮ್ಮ ಮನೆ ಹತ್ರ, ಅವ್ರ ಮನೆ ಹತ್ರ ತಂದಿರೋದು ನಾನು.
ಎಷ್ಟು ವರ್ಷದಿಂದ ಈ ಜಾತ್ರೆಗಳು ನೋಡ್ತಾ ಇದ್ದೀರಾ?
ನಾನು 7 ವರ್ಷ ವಯಸ್ಸು, 7 ವರ್ಷ.
ನಿಮ್ಮ ವಯಸ್ಸು 7 ವರ್ಷದಿಂದ.
7 ವರ್ಷ ಅವಾಗಿಂದ ನಮ್ದಿದೆ.
ಹಾಂ ಹಾಂ
ಜಾತ್ರೆ ಜಾತ್ರೆಗೂ ಈ ಜಾತ್ರೆ ಅಂತೂ ಬಿಡಲ್ಲ ನಾವು.
ಹಾಂ
7 ವರ್ಷದಿಂದ ತರೋದು, ಮಾಡ್ಕೊಂಬೋದು, ತಿರ್ಗಾ ತರೋದು, ನಮ್ದಿದೇ ವಾಡಿಕೆ.
ಹಾಂ ಹಾಂ.
7
ಇವಾಗ ಟ್ಯಾಕ್ಟ್ರು ಅವು ಇವು ಬಂದಮೇಲೆ ಎತ್ತುಗಳ ಕೆಲಸ ಇಲ್ಲ.
ಮಡಿಗೆ ಇರ್ತಿದ್ದು ನಾವು.
ಹಾಂ
ಕೆಲಸ ಏನಾರ ಬೆಮಾದ್ರೆ ಹುಡುಗರು ಏನ್ಕಂದ್ರೆ ಕಟ್ಬೋದು, ಇಲ್ರಿ ಇಲ್ಲ ಗಾಡಿ ಕಟ್ಕೊಂಡು ಹೋಗ್ತೀವಿ ತೋಟಕ್ಕ.
ಹಾಂ
ನಾವು ಮಡಿಗೆ ಇರ್ತೀವಿ, ಈಗ ನೋಡ್ಬಿಡಲ್ಲ ನಾವು.
ಹ್ಞೂ. ಸಪ್ಪಲಮ್ಮ ಜಾತ್ರೆಯಲ್ಲಿ ವಿಶೇಷತೆ ಏನು ಅಂತಂದರೆ, ಈ ಎತ್ತುಗಳನ್ನು 15 ಲಕ್ಷ ಕೊಟ್ಟು ತಂದಿದ್ದಾರೆ ಬೇರೆ ಕಡೆಯಿಂದ. ಇವಾಗ 18 ಲಕ್ಷ ಹೇಳ್ತಾ ಇದ್ದಾರೆ. ಇಡೀ ಕರ್ನಾಟಕದಲ್ಲಿ ಹೈಯೆಸ್ಟ್ ರೇಟು ಖರೀದಿ ಮಾಡಿ ತಂದಿರತಕ್ಕಂಥ ಎತ್ತುಗಳು ರೇಟು ಕೂಡ ಈಗ ಹೈಯೆಸ್ಟ್ ಹೇಳ್ತಾ ಇದ್ದಾರೆ. ನೋಡೋಣ, ಇದು ಖರೀದಿ ಆಗುತ್ತೋ ಇವರೇ ಹಂಗೆ ಮನೆಯಲ್ಲಿ ಸಾಕಿ ಸೋಕಿ ಸಾಕಂತಾರೆ ಅನ್ನೋದು ನೋಡಬೇಕು.